ಗಡಬಡಿಸಿ ನಾನು ಕೆಲ್ಸಕ್ಕ ಹೊಂಟ್ರ, ಗಡಬಡಿಸಿ ನಾನು ಕೆಲ್ಸಕ್ಕ ಹೊಂಟ್ರ, ನೋಡ್ತಾನೋ ಆಟೋ ಮಾವ ನನ್ನ ಕರಿತಾನೋ ಡ್ರೈವರ್ ಮಾವ, ನೋಡ್ತಾನೋ ಆಟೋ ಮಾವ ನನ್ನ ಕರಿತಾನೋ ಡ್ರೈವರ್ ಮಾವ. ಕಾಮವಸಲ ಉಸಿರು ಸಲ, ಕಾಮವಸಾಲ ಉಸಿರು ಸಾಲ, ನೋಡ್ತಾನೋ ಆಟೋ ಮಾವ ನನ್ನ ಕರಿತಾನೋ ಡ್ರೈವರ್ ಮಾವ. ಬಗತೈ ರಿಕ್ಷಾವಲ ವಾಟ ಮಜಿ ಬಗತೈ ರಿಕ್ಷಾವಲ. ಏ ಗಡಗಡ ಬಾರ ಮಾರಯ್ಯ, ದ್ಯಾಮಕ್ ಹೋಗಕ್ಕ ಹೊತ್ತಾಗ್ತೈತಿ.
ಏ ಮಳೆಯ ಅಲ್ಲಿದ ಒದರಾಕತ್ತೆ ನಿಂದ್ರ ನಿಂದ್ರ ತಿಟ್ಟ ಅವಸರ್ಲಿ ಎಲ್ಲಿ ಹೊಂಟಿಯ?
ಏ ಮತ್ತೆಲ್ಲಿಗೆ ದ್ಯಾಮಗ್ ಹೋಗ್ಬೇಕಲ್ಲ.
ಬರೇ ದ್ಯಾಮವ್ವ ದುರ್ಗವ್ವ ಅಂದ್ರೆ ನೀ ಅಂದವ್ವ ಆಗಕ್ಕೆ
ಏ ನನ್ನ ಕೈಯಾಗಾರ ಏನೈತ್ ಹೇಳ, ಮಕ್ಕಳ ಸಂಬಂಧ ಒಂದೊಂದು ಪ್ರಯತ್ನ ಮಾಡಿನೇನ?
ಏನೇನು ಮಾಡಿ ಅಂತದ?
ಕೆರೆಗೆ ಹೋಗಿ ಅಂತರ್ಗಂಗಿ ಬಿಟ್ಟೆ, ಹಣಮಂದಿಯವ್ರಿಗೆ ಹೋಗಿ ಎಣ್ಣೆ ಹಾಕ್ದೆ, ಹುಡುಗರ ಬೆಣ್ ಮೇಲೆ ಕ್ಯಾರ್ ಹಾಕ್ದೆ, ಹಾವು ತಿಂದೆ, ಕಪ್ಪಿ ತಿಂದೆ, ಚೋಳ ತಿಂದೆ, ಎಲ್ಲ ಎಲ್ಲ ತಿಂದೆ.
ಹಾ ಹಾ
ಒಟ್ಟು ಮಕ್ಕಳೇ ಆಗಲ್ಲ, ನನಗೆ ಏನ್ ಮಾಡ್ಲಿ ನೀನೇ ಹೇಳ.
ಹಾ ಹುಡುಗರು ಬೆನ್ನಾಗ ಕ್ಯಾರ್ ಹಾಕಿರ ಮಕ್ಕಳಾಕ ಯಾ ಪಿಂಡ್ರಿ ಮಗ ಹೇಳಿದ್ ನಿನಗ?
ಮತ್ತ್ಯಾರ ನನ್ನ ಹಡ್ದವ್ವ.
ನಿಮ್ಮವ್ವ ಅಲ್ಲಕ್ಕೆ, ದೊಡ್ಡ ದೆವ್ವಕ್ಕೆ.
ಯಾಕ ಆಡಾಡ್ತಾನ ಮಗುಗ್ ದೆವ್ವ ಅಂತೀಯಲ್ಲ, ನಿನಗೆ ಏನಾರ ಮಾಡ್ಯಾಳೇನ?
ಅಲ್ಲ, ಹುಡುಗರು ಬೆನ್ನಿನ ಮ್ಯಾಗ ಕ್ಯಾರ್ ಹಾಕಿದ್ರ ಮಕ್ಕಳಾಗಂಗಿಲ್ಲ, ಆಗೋ ಮಕ್ಕಳು ಸಾತ್ತಕೋ. ನಿಮ್ಮವ್ವ ಅಂದ್ರೆ ಏನ್ ತಿಳ್ಕೊಂಡಿ?
ನಿಮ್ಮವ್ ಹೆಣ್ಮರಿ.
ನಿಮ್ಮವ್ವ ಅಂದ್ರೆ ಏನ್ ತಿಳ್ಕೊಂಡಿ? ಮೊನ್ನೆ ನೀ ಹಬ್ಬಕ್ಕೆ ಊರಿಗೆ ಹೋಗಿದ್ಲ್ಯಾ, ಅವತ್ತ ನಿನ್ ಕರ್ಕೊಂಬರಾಕ್ ಬಂದಾಗ ವಾಪಸ್ ಬರೋ ಟೈಮ್ದಾಗ ಹತ್ಯಾರ ನಾ ಊರಿಗೆ ಹೋಗಿ ಬರ್ತಾನ ಅಂತೇಳಿ ಕಾಲ್ ಬೀಳಕ್ ಹೋದ್ರ ಚೀರ್ಯಾಡ ಮಂದಿನ ಕೂಡ್ಸ್ಯಾಳ.
ಹೌದು.
ಯವ್ವ ಬರ್ರಿ ನನ್ನ ಹಳೆಯ ನನ್ನ ರೇಪ್ ಮಾಡಾಕ್ ಬಂದಾನು ಅಂತ ಹೇಳಿ ಎಲ್ಲಾ ಮಂದಿ ಗೋಳಿ ಆಗಿದ್ದ ಬಂದ್.
ಹೇ ಮಾರಯ್ಯ ನಿಂದ್ರ, ಮತ್ತೆ ನೋಡ್ದ ಮಂದಿ ನೋಡ್ದ ಮಂದಿ ಸುಮ್ನ ಕುಂತ್ರೇನ?
ಅದನ್ನ ಹೇಳಾಕತ್ತೀನಿ ಕೇಳ, ಅಟ್ಯಾಕ ಅವಸರ ಮಾಡಾಕತ್ತಿ.
ಹಾ,
ಬಂದ ಮಂದಿ ನೋಡ್ತಾರು, ಮೊದಲ ನಾ ಪರಿಚಯ ಸ್ಥಳ ಅವ್ರಿಗೆ, ನಿಮ್ಮ ಅವ್ವ ಮುದುಕಿ ಅಂತೇಳಿ ಕುಡ್ ಮುದುಕಿ ಏನೋ ಹೇಳತ್ತೇಳತ್ತ ಸುಮ್ಮ ಹೋದ್ರ ಜರ್ಕರ್ತ ನಿಮ್ಮ ಅವ್ವಂದ ಎಲ್ಲೇರಿ ಹರೆ ಇತ್ತಂದ್ರ ಒಟ್ಟರು ಕೂಡಿ ನಾನು ಉದೋ ಉದೋ ಅನಿಸಿಬಿಡ್ತಾರ.
ಹಾವು ಚೇಳ ತಿಂದ್ರೆ ಏನಾಗುತ್ತಾ?
ಹಾವು ಚೇಳ ತಿಂದ್ರನ ನೀ ಮಕ್ಕಳ ಅಡಿಯಂಗಿಲ್ಲ, ಮೈ ತುಂಬ ನಿನಗ ವಿಷ ಹತ್ತಿ ನೀನ ನಿಲ್ಕೊಂಡು ಹೋಕ್ಕಿ.
ಹಾ ಹಾ, ನಾನ ಸಾಯ್ತೀನಂದ ಏನ?
ಹಾ
ನೋಡ ಮರಯ್ಯ, ನಾ ಸತ್ರ ಸಾಯ್ಲಕ್ಕ ಒಟ್ಟ ಒಂದ್ ಮಕ್ ಒಂದ್ ಹಡ್ದ ಸಾಯ್ತೀನಿ.
ಕಣ ಏಸ್ ಮಾಡಿರಿ, ಕಣ ಏಸ್ ಮಾಡಿರಿ.
ಓಹೋ, ಅಂದ್ರ ಪ್ಲ್ಯಾನ್ ಬಾರಿ ಹಾಕಿ ಅಂದಂಗಾತ.
ಹ್ಮ್,
ಒಟ್ಟ ನೀ ಸತ್ರು ನನಗೆ ಇನ್ನೊಂದ ಮದುವೆ ಮಾಡ್ಬೇಕಂತೇಳಿ ಪ್ಲ್ಯಾನ್ ಐತೆ ನಂದ.
ಏನಂದಿ?
ಅಲ್ಲ, ಮತ್ತೆ ನೀ ಸಾಯಿದ್ರಾಗ ನೀ ಸತ್ತ ಮೇಲೆ ನನಗೊಂದು ಮದುವೆ ಮಾಡಿ ಸಾಯಬೇಕಂತ ವಿಚಾರ ಮಾಡಿ ಏನು?
ಆ ಸತ್ತ ಮ್ಯಾಲ ನೀ ಮತ್ತೊಂದು ಮದ್ವಿ ಮಾಡ್ಕೊಂಡ ಮಕ್ಕಳ ಹಿಡಿತೇನ? ನೀ ಮನೆಗಾರ ಬಾರ.
ನನಗೈತಿ ನಿನಗೈತಿ ನಿನಗೈತಿ ನನಗೈತಿ. ನೋಡ್ರಿ, ಯಾಕಂದ್ರೆ ಬಾಳ ಮಂದಿ ಬಂದಿರ್ ಕೇಳ್ರಿ ನನ್ ಗಂಡನ ಮಾತು. ನನ್ನ ಸಾ ಸತ್ ಮೇಲ ಇವ ಮತ್ತೊಂದು ಮದಿ ಮಾಡ್ಕೊಂಡು ಮಕ್ಳು ಹಿಡಿತೇನಂತ.
ಅಲ್ಲ, ನೀನ ಅಂದ್ಲ್ಯಾ ನಾ ಸತ್ರ ಪರವಾಗಿಲ್ಲ ಮದುವೆ ಹಾಕಣ ಅಂತೇಳಿ. ಸಾರಿ, ಸತ್ರ ಪರವಾಗಿಲ್ಲ ಮಕ್ಕಳು ನಡೀತಂದಿಲ್ಲ.
ಏ ನೀ ಬಾಯಿ ಮುಚ್ಚಿ, ಹೆಚ್ಚಿಗೆ ಮಾತಾಡ್ಬೇಡ. ನೀ ಮನಿಗ ಈ ಬಾಯಿ ಗೊತ್ತ, ನಿನ್ನ ಮದ್ವೆ ತಿಂಡಿ ಎಷ್ಟಾಯ್ತಿಲ್ಲ ನೋಡ್ತೀನಿ.
ಅಟ್ಟ ಸಿಟ್ಟಿಗೆ ಏರ್ಬೇಡ,
ನೀ ಹೆಚ್ಚಿಗೆ ಮಾತಾಡ್ಬೇಡ.
ಹಂಗ ಸಿಟ್ಟಿಗೆ ಏರ್ಬೇಡ.
ನೋಡ್ ನೀನ.
ಅಳ್ಬ್ಯಾಡ್ಕಣೇ ಸುಮ್ಕಿರಿ ನನ್ನ ಮುದ್ದಿನ ರಾಣಿ, ಅಳ್ಬ್ಯಾಡ್ಕಣೇ ಸುಮ್ಕಿರಿ, ಅಳ್ಬ್ಯಾಡ್ಕಣೇ ಸುಮ್ಕಿರಿ ನನ್ನ ಮುದ್ದಿನ ರಾಣಿ, ಅಳ್ಬ್ಯಾಡ್ಕಣೇ ಸುಮ್ಕಿರಿ.
ಮುಟ್ಟಿಲ್ಲ ಗಂಡನ ಮಂಚ ಕೂಡೆಲ್ಲ ಬಂದ ದಿವಸ, ಮುಟ್ಟಿಲ್ಲ ಗಂಡನ ಮಂಚ ಕೂಡೆಲ್ಲ ಬಂದ ದಿವಸ, ಮಳ್ಳಿಗೆ ಮಾಡಿಲ್ಲ ನನ್ನ ಮನಸ. ಮಾಡಲ್ ಹೆಂಗು ಗೆಳೆಯ ನಿನಗ ಮೋಸ, ಮಾಡಲ್ ಹಂಗು ಗೆಳೆಯ ನಿನಗ ಮೋಸ. ನಾನಲ್ಲೋ ಎಂಜಲಿ ಇಡಿಯ, ನಡಿ ಹೋಗತೀನಿ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಬಡಿಯ, ನಾ ನಿನಗ ಮೀಸಲಿಡಿಯ, ತುಂಬಿ ಕಳಶಾರ ಉಡಿಯ, ಹಿಡ್ದಂಗಾಯ್ತು ಬೆಂಕಿಯ ಕಿಡಿಯ, ನಾ ಮದುವೆ ಆದ್ರೂ ನೀ ನನ್ನ ಒಡೆಯ. ಇಲ್ಲಂದ್ರ ಮುಣ್ಣಾಗಿ ಹೋಗ್ತೀನಿ ಗೆಳೆಯ, ಇಲ್ಲಂದ್ರ ಮುಣ್ಣಾಗಿ ಹೋಗ್ತೀನಿ ಗೆಳೆಯ.
Twenty twenty biscuit Dairy Milk chocolate, twenty twenty biscuit Dairy Milk chocolate ಕೊಡ್ತೀನ ಹೂವಣ್ಣ. ಆನಿ ಬತ್ತ ಆನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. Twenty twenty biscuit Dairy Milk chocolate ಕೊಡ್ತೀನ ಹೂವಣ್ಣ. ಆನಿ ಬತ್ತ ಆನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ.
ನೋಡ್ಯಾನ ಕೆಂಪನಗಲ್ಲ, ಒಗದಾನ ಚುಮನ ಕಲ್ಲ, ಯಾವೂರ ಕುಂಬಾರ ಮಾಡಿದ ಗಡಗಿ ಗೊತ್ತಾಗಲಿಲ್ಲ, ಯಾವೂರ ಕುಂಬಾರ ಮಾಡಿದ ಗಡಗಿ ಗೊತ್ತಾಗಲಿಲ್ಲ. ಬಿಲಂಚಿನಾಗಿ ನಿಗಾಲಿ ಲಾಗೋ ಬಡೋಲ ಇಲಾಗಿಲ್ಲ, ಬಿಲಂಚಿನಾಗಿ ನಿಗಾಲಿ ಲಾಗೋ ಬಡೋಲ ಇಲಾಗಿಲ್ಲ, ಬಿಲಂಚಿನಾಗಿ ನಿಗಾಲಿ ಲಾಗೋ ಬಡೋಲ ಇಲಾಗಿಲ್ಲ. ನೀ ಮನೆಗರ ಬಾರ, ನೀ ಮನೆಗರ ಬಾ. ಇವತ್ತು ನನಗ ಮತ್ತೊಂದ್ ಮದ್ವೆ ಮಾಡ್ಕೊತೀನಿ.
ಹೋಗ್ಬೇಡ.
ಏನ್ ಹೇಳ್ಬೇಡ. ಇವತ್ ಮನಿ ಬಾ, ನಿನ್ನ ಮದ್ವೆ ತಿಂಡಿ ಎಷ್ಟೈತೆ ನೋಡ್ತೀನಿ ಮತ್
ಸಮಾಧಾನ ಸಮಾಧಾನ ಸಮಾಧಾನ. ಎಟ್ಟರೆ ಸಿಟ್ಟಿಗೆ ಇರ್ತಿ? ಮನಿಗೆ ಹೋದ್ಮೇಲೆ ಇಬ್ರು ಕೂಡಿ ಮಾಡೋದೈತೆ
ಏಯ್ ಏನದ ಜಗಳ ಇಲ್ಲ, ನೀ ಮತ್ತೊಂದ್ ಮದ್ವೆ ಮಾಡ್ಕೋತಿ ಹೆಂಗಂದಿ?
ಜಗಳ. ಅಲ್ಲ,
ಯವ್ವ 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 ನಾ ಹೆಂಗೆ ಮಾಡಲಿ, ಇಂಥ ಗಂಡ ಕೂಡ ಹೇಗೆ ಬಾಳಲಿ, ಯವ್ವ ಯವ್ವ ನಾ ಹೇಗೆ ಬಾಳಲಿ, ಇಂಥ ಗಂಡ ಕೂಡ ಹೇಗೆ ಬಾಳಲಿ?
ಮನಿಗೆ ಹೋದ್ಮೇಲೆ ಮಾಡೋದೈತೆ ಜಗಳ. ಇಲ್ಲಿ ಇಷ್ಟು ಜನ ಕುಡಿಯಾರ, ಅವ್ರ ಮುಂದೊಂದ ಡ್ಯಾನ್ಸ್ ಮಾಡಿದ್ರೆ ಹೋಗಲ್ಲ, ಹಂಗ ಹೋದ್ರ ತಪ್ಪಾಗಂಗಿಲ್ಲ.
ಹೊಡಿ ಮತ್ತೆ ಒಂದು ಗೆಚ್ಚ ಗಿಲಿ ಗಿಲಿ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಕತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಹಾಗೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಹಾಗೆ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಕತೆ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ಕೊಡಸಿದ ಕಾಲ ಬಿಚ್ಚಿ ಕೈಯಾರ ಬೆಚ್ಚಿ ಒಗದನ ಬಲಿಯಾಗ, ಮಂದೆಯ ಮಾತ ಮನಗಂಡ ತುಂಬಿಕೊಂಡು ಈ ನಿನ್ನ ತಲೆಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಕೊಂಡಾಟ ತಲೆಗೆ, ಸುಳ್ಳೊಂದು ಸೊಟ್ಟೊಂದು ಹೊಳ ಮಂದಿ ಬಾಯಿಗೆ ಹಾಕಕದು ಎನ ಬಲಿಗೆ. ಸಿಗರೇಟ್ ಸೇದಿನ ಸೇರೇನ ಕುಡಿದಿನ ಅದು ನಿನಗ ಗೊತ್ತೈತಿ, ಸೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮಣದೇವ್ರ ಆನಿ ಮಾಡಿ ಮನಸ್ಸಿಂದ ಗೆಳತನ್ನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ.
ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ನನಗಂಡ ಮಂದ್ಯಾಗ ನನಗಂಡ ಮದುವೆಯಲ್ಲಿ ನನಗಂಡ ಹುರುಪೀಲಿ, ನನಗಂಡ ಹಂಗಂತ ನನಗಂಡ ಹೆಂಗಂತ ಮರ್ಯಾದೆ ಬರಬೇಡಿ. ಹೂವಾಗ ಬರನವರ್ಣಂಗ ಮಾಡಿಸಿದ್ದು ಊರು ಮಂದಿ ತರಬೇಡಿ. ಹುಟ್ಟಿದ ಪ್ರೀತಿಗ ಹೊಳ್ಳಿ ಹುಟ್ಟದಂಗ ಕೊದೋಗ್ದಿ ತುರುಪೀಲಿ. ಇಷ್ಟೆಲ್ಲ ಆದ ಮೇಲೆ ನೀವೇಕಿ ಹೋಗ ಗೊತ್ತಿಲ್ಲ ನನಗ, ಸೇಡಿಟ್ಟಿ ನನ್ನ ಮ್ಯಾಲ ಸಿಟ್ಟಿಲ್ಲ ನಿನ್ನ ಮ್ಯಾಲ ಇರಲಿ ಚಂದಂಗ. ಮರ್ಯಾದೆ ಕಳಿಯಕ ನಿಂತಾರ ನನಗೆಲ್ಲ ಬಾಳೊತ್ತೇನ ದಗದ ಸುಮ್ಮ ಬಿಟ್ಟನ ತೆಲಗ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ಲಾ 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 ಲಾ.
ನಿಮ್ ಮನೆಗೆ ಬಾಯಿ ಗೊತ್ತು, ನನಗೈತಿ ನಿನಗೈತಿ, ನಿನ್ ರಂಸಕ್ ಹೋಗ್ಬೇಡ. ನಿಮ್ ಮನೆಗಾರ ಬಾಯಿ ಗೊತ್ತು.